ನೋಡ್ರಿ, ಏನು ಬೆಲೆ ಕಟ್ಟಿದ್ದೀರಾ? ತೊಂಬತ್ತೈದು ಸಾವಿರ.
ನಿಂದೆ ಆಯ್ತಾ?
ಹ್ಞೂ ಆಯ್ತು, ಬಂದು ಬಾ ಬಾ.
ಅಲ್ಲಿ ನಮ್ದಂದ್ರೆ ಮಾಡ್ತೀರಾ? ಓಯ್ ಎದ್ದಾಳ, ಎತ್ತಿನ ಮುಂದೆ ನಿಂತ್ಕ, ಯೂಟ್ಯೂಬ್ಗೆ ಬಿಡ್ತೀನಿ. ಬಾರಯ್ಯ ಮಾತಾಡು.
ನೋಡ್ರೆ ಏನು ಬೆಲೆ ಕಟ್ಟಿದ್ದೀರಾ?
ಸರ್ ಒಂದು ಎಂಬತ್ತು ಹೇಳ್ತೀವಿ ಸರ್.
ಒಂದು ಲಕ್ಷದ ಎಂಬತ್ತು ಸಾವಿರ.
ಹಾಂ,
ಅಲ್ಲೂ ಎರಡಲ್ಲು.
ಎರಡಲ್ಲು.
ಇವು ಒಂದು ಲಕ್ಷದ ಮೂವತ್ತು ಸಾವಿರ.
ಹಾಂ, ಒಂದು ಮೂವತ್ತು.
ಎಲ್ಲ ಹಳ್ಳಿಕಾರ್ ತಳಿ ಅಲ್ವಾ?
ಹ್ಞೂ ಸರ್, ಎಲ್ಲ ಹಳ್ಳಿ ತಳಿ.
ಹ್ಞೂ ಹ್ಞೂ ಮನೆ ಮುಂದೆ ಇರುತ್ತೆ ಹಳ್ಳಿಕಾರ್ ತಳಿ ಅಲ್ವಾ?
ಯಾವಾಗಲೂ ಇದ್ದೇ ಇರುತ್ತೆ ಸರ್.
ಹಳ್ಳಿಕಾರ್ ತಳಿನ ಉಳಿಸ್ಬೇಕು, ಬೆಳೆಸ್ಬೇಕು.
ಹ್ಞೂ ಹ್ಞೂ ಸರ್.
ಒಂದು ಹಸ ಇಟ್ಕೊಂಡ್ಬಿಟ್ರೆ ಸಂತತಿ ಉತ್ಪತ್ತಿ ಆಗುತ್ತೆ ಅಲ್ವಾ?
ಹ್ಞೂ ಸರ್. ಕರೆಕ್ಟ್.
ಹೋಗಲ್ಲ ನೀವು.
ನಿಮ್ಮವೆಲ್ಲ ಬರ್ರಿ ಅಲ್ಲಿ.
ಸರ್, ಈಗ ಹಳ್ಳಿಕಾರು ದನಗಳ ವಿಶೇಷತೆ ಏನು ಸರ್?
ಹಾಂ ಸರ್, ನಮಗೆ ಅವೆಲ್ಲ ಗೊತ್ತಿಲ್ಲ ಗೊತ್ತಿಲ್ಲ.
ಗೊತ್ತಿಲ್ಲ. ಹಾಂ ಹಾಂ ಅಂದ್ರೆ ಹಿಂಗೆ ಹೇಳ್ಬೋದು, ವ್ಯವಸಾಯಕ್ಕೆ ಆಯಾಸ ವ್ಯವಸಾಯಕ್ಕೆ ಆಯಾಸ ಪಡಲ್ಲ ಅಲ್ವಾ?
ಹಾಂ, ವ್ಯವಸಾಯ ಹಾಂ ವ್ಯವಸಾಯ ಚೆನ್ನಾಗಿ ತಡೀತೇವೆ. ಹ್ಞೂ ಸರ್.
ವ್ಯವಸಾಯದ ಬದುಕಿಗೆ ಒಂದು ರೀತಿಯ ಒಂದು ಒಂದು ರೀತಿಯ ರೈತರ ಅವಿಭಾಜ್ಯ ಅಂಗ, ರೈತರ ಬೆನ್ನೆಲುಬು, ರೈತರ ಉಸಿರು,
ಹಾಂ, ಯಾರಿಗೆ ಸಾಯಂಕಾಲ ತನಕ ಹೊಡೆದು ಜಗ್ಗಲ್ಲ. ಹಾಂ ಹ್ಞೂ ಸರ್.
ಹ್ಞೂ ಸರ್.
ರೈತರ ಜೀವನಾಡಿ ಅಂತ ಹೇಳ್ಬೋದಾ?
ಹ್ಞೂ ಸರ್.
ಹಾಂ ಹ್ಞೂ ಹ್ಞೂ ಯಾಕಂದರೆ ವ್ಯವಸಾಯಕ್ಕೆ ಯಾವತ್ತೂ ಆಯಾಸ ಪಡಲ್ಲ ಅಲ್ವಾ?
ಹ್ಞೂ, ಹಂಡ್ರೆಡ್ ಪರ್ಸೆಂಟ್. ಎಂದು ಸಾಯಂಕಾಲ ತನಕ ಹೊಡೆದು ಜಗ್ಗಲ್ಲ.
ಅಲ್ವಾ?
ಒಂದು ಟ್ಯಾಕ್ಟ್ರಿಗೆ ಒಂದು ಬೋಲ್ಟ್ ಹೋದ್ರೆ ನಿಂತೋಗ್ತದೆ ಸ್ವಾಮಿ.
ಟ್ಯಾಕ್ಟ್ರಿ ನಿಂತೋಗ್ಬಿಡ್ತವೆ.
ಹಾಂ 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 ಹಾಂ
ದನಗಳು ಮಾತ್ರ ಏನು ಇರಲ್ಲ,
ದನ ಮಾತ್ರ ನಿಲ್ಲಲ್ಲ, ಹೋಗ್ತಾ.
ನೋಡಿ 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 ಎಂತ ಮಾತಾಡಿದೆ. ಹಾಂ, ಕರೆಕ್ಟ್. ಅಂದ್ರೆ ಮಕ್ಕಳಲ್ವಾ ಸರ್? ಹಲೋ, ಹಾಂ, ಒಂಥರ ಮಕ್ಳ ಥರ ಸಾಕ್ತೀರ ನೀವು ಅಲ್ವಾ?
ಹಾಂ ಸರ್. ಹ್ಞೂ ಸರ್, ಮಕ್ಳಿಗೂ ಹೆಚ್ಚಾಗಿ ನೋಡ್ಕೊಂತೀವಿ ಸರ್.
ಹಾಂ ಅಲ್ವಾ?
ಮಕ್ಳಿಗಿಂತ ಹೆಚ್ಚು.
ಹ್ಞೂ ಈಗೇನಾಗಿದೆ, ಮಕ್ಕಳಿಗೆ ಮಕ್ಳ ಕೈಯಲ್ಲಿ ಜಾಸ್ತಿ ಮೊಬೈಲ್ ಇದ್ದಾವೆ ಅಲ್ವಾ?
ಹಾಂ ಹಾಂ
ನೋಡಿದ್ರೆ ದನಗಳು ಇರ್ಬೇಕಾಗಿತ್ತು ಎಲ್ಲರ ಮಕ್ಳ ಕೈಯಲ್ಲಿ ಅಲ್ವಾ?
ಹಾಂ, ಇವಾಗೆಲ್ಲ ಮೊಬೈಲೇ.
ಅಲ್ವಾ? ಅದೇ ಹೇಳಿದ್ದು, ಮಕ್ಳ ಕೈಯಲ್ಲಿ ಮೊಬೈಲ್ ಜಾಸ್ತಿ ಇದಾವೆ, ಅದೇ ದನಗಳು ಸಾಕ್ರಪ್ಪ ಅಂತ ಹೇಳ್ಬೇಕಾಗಿತ್ತು ಈಗ.
ಹಾಂ ಹಾಂ ಹಾಂ.
ಹಾಂ.